ಚೇತನ್ ಜಂಗಮ ಒಬ್ಬ ರಾಷ್ಟ್ರೀಯ ಕಬಡ್ಡಿ ಆಟಗಾರ ಒಂದು ಬೋನಸ್ ಅಂಕದೊಂದಿಗೆ ಖಾತೆಯನ್ನು ಆರಂಭಿಸಿಕೊಂಡಿದ್ದಾರೆ. ಥರ್ಡ್ ರೈಡ್ do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ತುಮಕೂರು ಜಿಲ್ಲಾ ತಂಡದ ಜೆರ್ಸಿ ನಂಬರ್ ಹದಿನಾರರ ಆಟಗಾರ. ರೈಟ್ ಕಾರ್ನರ್ ಭಾಗದಲ್ಲಿ ಚೇತನ್, ಜೂನಿಯರ್ ಹಾಗೂ ಸೀನಿಯರ್ ಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡದ ಪ್ರತಿನಿಧಿಸಿದ ಆಟಗಾರ. ಈ ಬಾರಿ ರತಿಕ್ ರವರಿಂದ ಮಿಸ್ಟೇಕ್ ಬಂತು.
Multiple raid point Tumakuru ಜಿಲ್ಲಾ ತಂಡಕ್ಕೆ. ದಾಳಿಯಲ್ಲಿ ಕೃಪಾ ಸಾಗರ್. ಸಬ್ ಜೂನಿಯರ್ ಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಶ್ರೇಷ್ಠ ಆಟಗಾರ ಕೃಪಾ ಸಾಗರ್. ಯುವ ಕಬಡ್ಡಿ ಸೀರೀಸ್ ನಲ್ಲಿ ಸಹ ಆಡಿದಂತ ಅನುಭವ ಇದೆ. ದಾಳಿಯಲ್ಲಿ ತುಮಕೂರು ಜಿಲ್ಲಾ ತಂಡದ ಯುವ ಪ್ರತಿಭೆ ಮನೋಜ್. ಯುವ ಆಟಗಾರ ಮೋಹನ್ ಲೆಫ್ಟ್ ಆಟಕ್ಕೆ ವಾಪಸ್ ಆಗಿದ್ದಾರೆ. ಟೂ ಈಚ್, ಎರಡು ಎರಡು ಸಮಬಲ ಹೋರಾಟದಲ್ಲಿ ಪಂದ್ಯ. ಕೃಪಾ ಸಾಗರ್ ರಾಷ್ಟ್ರೀಯ ಕಬಡ್ಡಿ ಆಟಗಾರ, ಯುವ ಕಬಡ್ಡಿ ಸೀರೀಸ್ ನಲ್ಲೂ ಸಹ ಆಡಿದ ಅನುಭವ ಇದೆ. ಇದು ಬೋನಸ್ ಅಂಕದ ಸೇರ್ಪಡೆ ಆಗಿದೆ AMRUTH SPORTS CLUB ತಂಡಕ್ಕೆ. ಚೇತನ್ ಅವರಿಂದ ಬ್ಲಾಕ್ ಬಂತು. ಅಷ್ಟೇ ಉತ್ತಮವಾದಂತಹ ಒಂದು ಎಸ್ಕೇಪ್. ಮೂರು ಮೂರು ಸಮಬಲ ಹೋರಾಟದಲ್ಲಿ ಪಂದ್ಯ. ಕೃಪಾ ಸಾಗರ್. ಐದು ಮೂರರಲ್ಲಿ ಪಂದ್ಯ, ಎರಡು ಅಂಕದ ಮುನ್ನಡೆಯಲ್ಲಿ AMRUTH SPORTS CLUB. Tumakuru ತಂಡದ ಜೆರ್ಸಿ ನಂಬರ್ ಹದಿನಾರರ ಆಟಗಾರ.
ಐದು ಅಂಕ ನಡುವೆ ಯಾವುದೇ ಅಂಕ ಇಲ್ಲದೆ ಒಂದು ಎಂಟು ರೈಡರ್ಗೆ ವಾಪಸ್ ಆದ್ರೆ Krupa Sagar all India inter ಯೂನಿವರ್ಸಿಟಿಯಲ್ಲೂ ಸಹ ಮೈಸೂರು ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಸೌತ್ ಝೋನ್ ಇಂಟರ್ ಯೂನಿವರ್ಸಿಟಿಯಲ್ಲಿ ಈ ಬಾರಿ ಮೈಸೂರು ವಿಶ್ವವಿದ್ಯಾನಿಲಯ ತಂಡ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿತ್ತು. ಆ ಒಂದು ತಂಡದ ಪ್ರಮುಖ ಆಟಗಾರನಾಗಿ ಕಾಣಿಸಿಕೊಂಡಿರುವಂತಹ ಕೃಪಾ ಸಾಗರ್ ಒಂದು ಬೋನಸ್ ಅಂಕದೊಂದಿಗೆ ತಂಡಕ್ಕೆ ವಾಪಸ್ಸಾಗಿದ್ದಾನೆ. ದಾಳಿಯಲ್ಲಿ ಮನೋಜ್, ತುಮಕೂರು ತಂಡದ ಯುವ ಪ್ರತಿಭೆ, ಸಾರಿ ಮೋಹನ್. ಆರು ಮೂರು, ಮೂರು ಅಂಕದ ಮುನ್ನಡೆಯಲ್ಲಿ AMRUTH SPORTS CLUB. ನಾಡದೊರೆ ರಾಜವೀರ ಮದಕರಿ ನಾಯಕ ಯುವ ಬ್ರಿಗೇಡ್ನ ನಮ್ಮೆಲ್ಲ ಸರ್ವ ಸದಸ್ಯರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಎಲ್ಲ ಕ್ರೀಡಾಪಟುಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ನಿರಂತರವಾಗಿ ಎರಡನೇ ವರ್ಷ ಬಹಳ ಅಚ್ಚುಕಟ್ಟಾಗಿ ಒಂದು ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸಿದ್ದಾರೆ. Third raid, it's a do or die. ಒಂದು ತಂಡದಿಂದ ನೇರವಾಗಿ ಎರಡು ಎಂಟಿ ರೈಡ್ ಆದ್ರೆ ಮೂರನೇ ರೈಡ್ ಡಿಸೈಡೆಡ್ ಆಗಿರುತ್ತೆ. ಆ ಒಂದು ಒತ್ತಡದಲ್ಲಿ ತುಮಕೂರು ತಂಡದ ಆಟಗಾರ ಇಲ್ಲಿ ಟ್ಯಾಕಲ್ಗೆ ಒಳಗಾಗಿದ್ದಾನೆ. ಮಹಾಪ್ರಭುಗಳೇ, ನೀವೇ ನಿಲ್ಲಿ. ಎಲ್ ಇ ಡಿ ಮುಂಭಾಗದಲ್ಲಿ ದಯವಿಟ್ಟು ಜಾಸ್ತಿ ಹೊತ್ತು ನಿಂತ್ಕೋಬೇಡಿ. ನಮ್ಮ ಎಸ್ ಸೆವೆನ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನೆಲ್ನ ಸಹೋದ್ಯೋಗಿಗಳು ಬಹಳ ಅದ್ಭುತವಾದಂಥ ತಮ್ಮ ಕ್ಯಾಮ್ರಾದ ಮೂಲಕ ಈ ಸುಂದರ ಕಬಡ್ಡಿ ಪಂದ್ಯಗಳ ನೇರ ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ರಾಕಿ ಇತ್ತೀಚೆಗಷ್ಟೇ ದುಬೈನಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯಗಳಲ್ಲಿ ಸಹ ಭಾಗವಹಿಸಿದಂತಹ ಆಟಗಾರ. ಒಂದು ಅದ್ಭುತವಾದಂತಹ ಟಚ್ ಪಾಯಿಂಟ್. ತುಮಕೂರು ಜಿಲ್ಲಾ ತಂಡದ ಮೋಹನ್. ಒಂಬತ್ತು ನಾಲ್ಕರಲ್ಲಿ ಪಂದ್ಯ, ಐದು ಅಂಕದ ಮುನ್ನಡೆಯಲ್ಲಿ AMRUTH SPORTS CLUB. Chetan Jangama ರಾಷ್ಟ್ರೀಯ ಕಬಡ್ಡಿ ಆಟಗಾರರಿಂದ ಅದ್ಭುತವಾದಂತಹ ಒಂದು ದಾಳಿ. Third raid, it's a do or die. ಮಾಡು ಇಲ್ಲವೇ ಮಡಿ. ಹತ್ತು ನಾಲ್ಕು. ರಾಕಿ ಹಾಗೂ ಕೃಪಾ ಸಾಗರ್ ಅವರಿಂದ ಅದ್ಭುತವಾದಂತಹ ಟ್ಯಾಕಲ್. ಸೂಪರ್ ಟ್ಯಾಕಲ್ ಆನ್ ಆಗಿದ್ದ ಸಂದರ್ಭ ಆಂಕಲ್ ಹೊಡೆದ ಪ್ರಯತ್ನ ಇತ್ತು, ಆದ್ರೆ ಒಂದು ಅದ್ಭುತವಾದಂತಹ ಎಸ್ಕೇಪ್ AMRUTH SPORTS CLUB ತಂಡದ ಚೇತನ್ ಅವರಿಂದ. Twelve four in favour of AMRUTH SPORTS CLUB. Super tackle on ಆಗಿದೆ. ದಾಳಿಯಲ್ಲಿ ಚೇತನ್ ಜಂಗಮ. ಈ ಬಾರಿ ಬಿಗಿಯಾದಂತಹ ಒಂದು ಟ್ಯಾಕಲ್ ಕಾದ್ ನೋಡಬೇಕಾಗಿದೆ. ನಿರಂತರವಾದಂತಹ ಸ್ಟ್ರಗಲ್ ಇದೆ. ಹೋರಾಟಕ್ಕೆ ಇಲ್ಲಿ ಫಲ ಸಿಗುತ್ತಾ ಚೇತನ್ ಜಂಗಮ ಅವರಿಗೆ ಕಾದ್ ನೋಡಬೇಕಾಗಿದೆ. ಸೂಪರ್ ಟ್ಯಾಕಲ್, ಅದ್ಭುತವಾದಂತಹ ಒಂದು ಟ್ಯಾಕಲ್ ಅನ್ನು ಸಾಧಿಸಿಕೊಂಡಿದ್ದಾರೆ ತುಮಕೂರು ಜಿಲ್ಲಾ ತಂಡದ ಆಟಗಾರ. ಹನ್ನೆರಡು ಏಳು, twelve seven in favour of AMRUTH SPORTS CLUB. ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭವಾಗಿದೆ. ಹನ್ನೆರಡು ಏಳು AMRUTH SPORTS CLUB ತಂಡದ ಪರವಾಗಿ ಕೃಪಾ ಸಾಗರ್, ಒಬ್ಬ ರಾಷ್ಟ್ರೀಯ ಕಬಡ್ಡಿ ಆಟಗಾರ, ಹ್ಯಾಂಡ್ ಟಚ್ಗೆ ಪ್ರಯತ್ನ ನಡೆಸ್ಕೊಳ್ತಾ ಇದ್ದಾರೆ. ಈ ಬಾರಿ ಕಾರ್ನರ್ ಭಾಗದಿಂದ ಥೈ ಹೋಲ್ಡ್ ಮಾಡೋದಕ್ಕೆ ಮುಂದಾದ್ರು. ಒಂದು ರೊಟೇಟಿಂಗ್ ಸ್ಕಿಲ್ ಅನ್ನು ಬಳಸ್ಕೊಳ್ತಾ ಇಲ್ಲಿ ಎಸ್ಕೇಪ್ ಆಗಿದ್ದಾನೆ ಕೃಪಾ ಸಾಗರ್. ತುಮಕೂರು ಜಿಲ್ಲಾ ತಂಡದ ಜೆರ್ಸಿ ನಂಬರ್ ಹದಿನಾರರ ಆಟಗಾರ ಎಸ್ ಕೃಪಾ ಸಾಗರ್ ಡೈವಿಂಗ್ ಆಂಕಲ್ ಔಟ್ ಬಂತು. ತದನಂತರದಲ್ಲಿ ಸಹ ಆಟಗಾರ ಸಹ ಅಷ್ಟು ಅದ್ಭುತವಾದಂತಹ ಒಂದು ಸಪೋರ್ಟ್ ನೀಡಿದ್ರು. ದಾಳಿಯಲ್ಲಿ AMRUTH SPORTS CLUB ತಂಡದ ಪ್ರಜ್ವಲ್ ಯುವ ದಾಳಿಗಾರ. ಆರು ಆಟಗಾರ ನಡುವೆ ರೈಟ್ ರೈಡರ್. ಈ ಬಾರಿ ಸಾಕಷ್ಟು ವೇಗದ ದಾಳಿ ಮಿಡ್ ಲೈನ್ ಹತ್ತಿರದಲ್ಲಿದ್ರೆ ಬಿಗಿಯಾದಂತಹ ಒಂದು ಟ್ಯಾಕಲ್. ಹದಿನೆಂಟು ಎಂಟು, ಹತ್ತು ಅಂಕದ ಮುನ್ನಡೆಯಲ್ಲಿ AMRUTH SPORTS CLUB. S Rocky ರಾಷ್ಟ್ರೀಯ ಕಬಡ್ಡಿ ಆಟಗಾರ. ಏಳು ಆಟಗಾರ ನಡುವೆ AMRUTH SPORTS CLUB ತಂಡದ ಒಬ್ಬ ಶ್ರೇಷ್ಠ ಆಲ್ರೌಂಡರ್ ಆಟಗಾರ. ಹದಿನೆಂಟು ಎಂಟು, ಹತ್ತು ಅಂಕದ ಮುನ್ನಡೆಯಲ್ಲಿ AMRUTH SPORTS CLUB. ದಾಳಿಯಲ್ಲಿ ಚೇತನ್ ಜಂಗಮ, ಲೆಫ್ಟ್ ರೈಡರ್ ಬಿಗಿಯಾದಂತಹ ಒಂದು ಥೈ ಹೋಲ್ಡ್ ಇಲ್ಲಿ ಮಿಡ್ ಲೈನ್ ಹತ್ತಿರದಲ್ಲಿದ್ದಾನೆ, ಕಾಲ್ ಮಾಡಬೇಕಾಗಿದೆ. ಕೂದಲೆಳೆಯ ಅಂತರದಲ್ಲಿ ಮಿಡ್ ಲೈನ್ ಇಂದ ವಂಚಿತನಾಗಿದ್ದಾನೆ Chetan Jangama. It's a do or die. ಮಾಡು ಇಲ್ಲವೇ ಮಡಿ. ಒಂದಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರಬಡಿ.
ಆದ್ರೆ ಈ ಬಾರಿ ದಾಳಿಗಾರ ಕ್ವಿಕ್ ಆದಂತ ಒಂದು touch point. Eighteen ten in favour of AMRUTH SPORTS CLUB. Diving double ankle hold ಕೂಡ ಇದೆ, ಹತ್ತಿರದಲ್ಲಿದ್ದಾನೆ. ಅದು powerful tackle, what a catch. ದಾಳಿಗಾರರಿಗೆ ಒಂದು ಬೋನಸ್ ಅಂಕ ಮಾತ್ರ ಇಲ್ಲಿ ಲಭಿಸ್ತಾ ಇದೆ. ತುಮಕೂರು ಜಿಲ್ಲಾ ತಂಡದ ಆಟಗಾರರು ನಿಧಾ ಎಂಟು ಅಂಕದ ಮುನ್ನಡೆಯಲ್ಲಿ AMRUTH SPORTS CLUB. ಯಾವುದೇ ಅಂಕದಲ್ಲಿ ಒಂದು ಎಂಟು ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ. ಮತ್ತೆ ದಾಳಿಯಲ್ಲಿ AMRUTH SPORTS CLUB ತಂಡದ ರಾಕಿ ರಾಕೇಶ್ Sathanur.
ಎಲ್ಲ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಇರುತ್ತೆ, ದಯವಿಟ್ಟು.
Both team captain last five minutes to go. AMRUTH SPORTS CLUB ತಂಡದ ಉದಯ ಅವರಿಂದ ಅದ್ಭುತವಾದಂತಹ diving double ankle hold. Chetan Jangama. Yes, captain, last four minutes to go. Twenty-one twelve in favor of AMRUTH SPORTS CLUB. ಈ ಒಂದು ಕಬಡ್ಡಿ ಪಂದ್ಯದ ವೀಕ್ಷಣೆಯಲ್ಲಿ ರಾಷ್ಟ್ರೀಯ ಕಬಡ್ಡಿ ಆಟಗಾರರಾಗಿರುವಂತಹ ಮಾಲೂರು ಲೋಕೇಶ್ ರವರು ಸಹ ಪಂದ್ಯದ ವೀಕ್ಷಣೆಯಲ್ಲಿದ್ದಾರೆ. ಶ್ರೀಯುತ ಮಾಲೂರು ಲೋಕೇಶ್ ರವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಬಯಸ್ತಾ ಇದ್ದೇವೆ. ರಾಷ್ಟ್ರೀಯ ಕಬಡ್ಡಿ ಆಟಗಾರರು ಪ್ರಸ್ತುತ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಇಪ್ಪತ್ಮೂರು ಹದಿಮೂರು. AMRUTH SPORTS CLUB ತಂಡದ ಒಬ್ಬ ಸ್ಟಾರ್ ಪ್ಲೇಯರ್ ಚೇತನ್ ಜಂಗಮ್ ಅವರ ಹುಟ್ಟುಹಬ್ಬ ಸಹ ಇಂದು. ಅವರಿಗೆಲ್ಲ ಕಬಡ್ಡಿ ಕ್ರೀಡಾಪಟುಗಳ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನ ತಿಳಿಸ್ತಾ ಇದ್ದೇವೆ. ಕಬಡ್ಡಿ ಕ್ಷೇತ್ರದಲ್ಲಿ ಚೇತನ್ ಜಂಗಮ್ ಅವರು ಇನ್ನಷ್ಟು ಸಾಧನೆಯನ್ನು ಮಾಡುವಂತಾಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇವೆ.
ಈ ಪಂದ್ಯ ಇಂದಿನ ಕೊನೆಯ ಪಂದ್ಯವಾಗಿರುತ್ತೆ. ಗೆದ್ದಂತಹ ತಂಡಗಳಿಗೆ ಸೂಚನೆ, ನಾಳೆ ಸರಿಯಾಗಿ ಒಂಬತ್ತು ಗಂಟೆಗೆ ಪಂದ್ಯಗಳು ಆರಂಭವಾಗಲಿದೆ. ನಾಳೆ ಎಲ್ಲ ಪಂದ್ಯಗಳು ಅತ್ಯಂತ ರೋಚಕವಾದಂತಹ ಪಂದ್ಯಗಳಾಗಿರುತ್ತೆ. ಕ್ರೀಡಾ ಪ್ರೇಕ್ಷಕರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಹಾಗೂ ತೀರ್ಪುಗಾರರಿಗೆ ಸೂಚನೆ, ನಾಳೆ ಸರಿಯಾಗಿ ಒಂಬತ್ತು ಗಂಟೆಗೆ ಬರತಕ್ಕದ್ದು.
ಎಸ್, madakaricup season two ನ ಈ ಪ್ರಥಮ ದಿನದ ಅಂತಿಮ ಪಂದ್ಯ ಇದಾಗಿರುತ್ತೆ. ನಾಳೆ ಬೆಳಿಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ದ್ವಿತೀಯ ದಿನದ ಎಲ್ಲ ಪಂದ್ಯಗಳ ಆರಂಭವಾಗುತ್ತೆ. ದಯವಿಟ್ಟು ಎಲ್ಲ ಕ್ರೀಡಾಪಟುಗಳು, ಪ್ರೇಕ್ಷಕರು ಹಾಗೆ ತೀರ್ಪುಗಾರರು ಎಲ್ಲರೂ ಸಹ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಇಪ್ಪತ್ನಾಲ್ಕು ಹದಿನೈದು AMRUTH SPORTS CLUB ತಂಡದ ಪರವಾಗಿ.
ಇಪ್ಪತ್ತ ಆರು ಹದಿನೇಳು AMRUTH SPORTS CLUB ತಂಡದ ಪರವಾಗಿ Chetan Jangama, birthday boy, AMRUTH SPORTS CLUB ತಂಡದ ಒಬ್ಬ ಸ್ಟಾರ್ ಪ್ಲೇಯರ್. ಇಂದು ತಮ್ಮ ಹುಟ್ಟು ಹಬ್ಬದ ದಿನದಂದು ಬಹಳ ಉತ್ತಮವಾದಂತಹ ಪ್ರದರ್ಶನ ನೀಡ್ತಾ ಇದ್ದಾರೆ. ಗೆಲುವಿನ ಒಂದು ಹತ್ತಿರದಲ್ಲೂ ಸಹ ಈ ಪಂದ್ಯವನ್ನ AMRUTH SPORTS CLUB ತಂಡದ ಆಟಗಾರರು ಕೊಂಡೊಯ್ದಿದ್ದಾರೆ. Match is over. ಈ ದಿನದ ಪ್ರಥಮ ದಿನದ ಅಂತಿಮ ಪಂದ್ಯದಲ್ಲಿ ತುಮಕೂರು ಜಿಲ್ಲಾ ತಂಡದ ವಿರುದ್ಧ AMRUTH SPORTS CLUB ತಂಡ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ತರಬೇತುದಾರರಾಗಿರುವಂತಹ ಶರತ್ ಶಿಬಿ ಇವರಿಗೂ ಸಹ ಧನ್ಯವಾದ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಪಂದ್ಯಗಳು ಆರಂಭವಾಗುತ್ತೆ. ಎಲ್ಲ ನಮ್ಮ ವಿಜಯನಗರ ಹಾಗೂ ಬೆಂಗಳೂರಿನ ಸಮಸ್ತ ಕಬಡ್ಡಿ ಪ್ರೇಮಿಗಳು, ಕಬಡ್ಡಿ ಪ್ರೋತ್ಸಾಹಕರು, ಈ ಒಂದು ನಾಡ ದೊರೆ ರಾಜವೀರ.